ಶಂಕರ ಶಶಿಧರ ಗಜ ಚರ್ಮಾಂಬರ ಗಂಗಾಧರ ಹರನೇ.
ಲೋಕಕಲ್ಯಾಣಕ್ಕಾಗಿ ಕಾಮಗಾನಹಳ್ಳಿಯಲ್ಲಿ ಚಂಡಿ ಹೋಮ ಪೂಜೆ. ಹೌದು, ಚಿಕ್ಕಬಳ್ಳಾಪುರ ತಾಲೂಕಿನ ಕಾಮಗಾನಹಳ್ಳಿ ಗ್ರಾಮದ ಶ್ರೀ ಮುನೇಶ್ವರ ಸ್ವಾಮಿ, ಶ್ರೀ ಗಂಗಮ್ಮ ದೇವಿ ಹಾಗೂ ದುರ್ಗಾದೇವಿಯವರ ಜಾತ್ರಾ ಮಹೋತ್ಸವ ಮತ್ತು ದೀಪಾರಥ ಚಂಡಿ ಹೋಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ವಿಶೇಷವಾಗಿ ಮುನೇಶ್ವರ ಹಾಗೂ ಗಂಗಮ್ಮ ದೇವರಿಗೆ ಸುತ್ತಮುತ್ತ ಹಳ್ಳಿಗಳಿಂದ ದೀಪಗಳಿಂದ ಬೆಳಗುವ ಮೂಲಕ ಮತ್ತು ಅಗ್ನಿಗುಂಡದಲ್ಲಿ ನಡೆಯೋದು ಈ ದೇವರ ಪವಾಡವಾಗಿದೆ. ಇನ್ನು ಅಮಾವಾಸ್ಯೆ ಬಂದರೆ ಸಾಕು, ಕಾಮಗಾನಹಳ್ಳಿ ದೇವಸ್ಥಾನದಲ್ಲಿ ಬೇರೆ ಬೇರೆ ಜಿಲ್ಲೆಗಳಿಂದ ಹಾಗೂ ಆಂಧ್ರ, ತಮಿಳುನಾಡು ಇನ್ನು ಮುಂತಾದ ಕಡೆಯಿಂದ ಜನರು ಆಗಮಿಸಿ ತಮ್ಮ ಕಷ್ಟಗಳನ್ನ ಪರ್ಯಾಯ ಮಾಡಿಕೊಳ್ಳುತ್ತಾರೆ. ಹಾಗೆ ಈ ದೇವರ ಪವಾಡ ಸುಮಾರು ವರ್ಷಗಳಿಂದ ಅಂದ್ರೆ ಪೂರ್ವಜರಿಂದನೂ ಸಹ ಈ ದೇವಾಲಯದ ದರ್ಶನ ಕಷ್ಟ ಈ ದೇವಾಲಯದ ದರ್ಶನ ಪಡೆದರೆ ಕಷ್ಟ ಹೋಗುತ್ತದೆ ಎಂಬ ಸಂಪ್ರದಾಯವೂ ಇದೆ. ಈ ಕಾರಣದಿಂದ ಪ್ರತಿ ಅಮಾವಾಸ್ಯೆ ದಿನದಂದು ಭಕ್ತರು ಬಹಳಷ್ಟು ಸಂಖ್ಯೆಯಲ್ಲಿ ಆಗಮಿಸಿ ತಮ್ಮ ಕಷ್ಟಗಳನ್ನ ತೀರಿಸಿಕೊಂಡಿದ್ದಾರೆ.
ಬೆಳಗಿನ ಶುಭೋದಯಗಳು ಎಲ್ಲ ಭಕ್ತ ಮನುಷ್ಯರಿಗೂ. ನಮ್ಮ ತಂದೆ ಸಮಾನಾದರು ಗುರುಗಳು ರಾಜುಸ್ವಾಮಿಯವರ ನೇತೃತ್ವದಿಂದ, ಅವರ ಮಾರ್ಗದರ್ಶನದಿಂದ, ಕಾಳಿಕಾಂಬ ಚೌಡೇಶ್ವರಿ ತಾಯಿ ಮುನೇಶ್ವರ ಸ್ವಾಮಿ ಅವರ ಆಶೀರ್ವಾದದಿಂದ, ಅವರ ಅನುಗ್ರಹದಿಂದ, ಮುತ್ ಹಿರಿಯರ ಪೂರ್ವಿಕರ ಕಾಲದಿಂದ ಕಾಮಗಾನಹಳ್ಳಿಯಲ್ಲಿ ಗಂಗಮ್ಮ ತಾಯಿ ಮುನೇಶ್ವರ ಸ್ವಾಮಿ ನೆಲೆ ಮಾಡ್ತಿದ್ದಾರೆ. ಅವರ ಮಗ ಆಗಿರ್ತಕ್ಕಂಥ ಗಂಗರಾಜ ಸ್ವಾಮಿಯವರು ಈ ಇವತ್ತು ನಾಲ್ಕನೇ ವರ್ಷದ ವಾರ್ಷಿಕೋತ್ಸವದಂದು ಅವರು ಮುಂದೆ ನಡೆಸ್ಕೊಂಬಂದಿದ್ದಾರೆ. ಅನು ಆ ತಾಯಿಯ ಆಶೀರ್ವಾದ ಎಲ್ಲ ಭಕ್ತರಿಗೂ ಒಳ್ಳೆಯ ಅನುಗ್ರಹಗಳು ನೀಡಿದ್ದಾರೆ. ಪ್ರತಿ ಅಮಾವಾಸ್ಯೆಯ ದಿನ ಇನ್ನೂರಕ್ಕಿಂತ ಇನ್ನೂರೈವತ್ತು ಹೆಚ್ಚಿನ ಜನಸಂಖ್ಯೆಯಲ್ಲಿ ಪೂಜೆ ಪುರಸ್ಕಾರಗಳು ನಡೀತಿದೆ. ಪ್ರತಿ ಅಮಾವಾಸ್ಯೆ ಪೌರ್ಣಮಿಯಂದು ಪೂಜೆ ತಾಯಿಗೆ ಸಲ್ಲಿಸ್ತೈತೆ. ವಿಶೇಷ ಅಲಂಕಾರ, ವಿಶೇಷ ಪೂಜೆಯನ್ನು ಸಲ್ಲಿಸ್ತಾರೆ. ನಾಲ್ಕನೇ ವರ್ಷದ ಅಗ್ನಿಗುಂಡ ಪೂಜೆ, ದೀಪ ಆರತಿಗಳು, ವಿಶೇಷ ಅಲಂಕಾರ ನಮ್ಮ ತಂದೆ ಸಮಾನರು, ಮಾರ್ಗದರ್ಶಕರು, ಗುರುಗಳು ರಾಜುಸ್ವಾಮಿಯವರ ನೇತೃತ್ವದಲ್ಲಿ ಅದ್ಧೂರಿಯಾಗಿ ಈ ದಿನ ಸುಂದರವಾಗಿ ಸುಗಮವಾಗಿ ನಡೆಯುತ್ತಿದೆ.
ಎಷ್ಟು ಹಳ್ಳಿಯವ್ರು ಜಾತ್ರೆ ಮಾಡ್ತಿದ್ದಾರೆ ಇದು?
ಸುತ್ತಮುತ್ತ ಕದ್ರಿಯಿಂದ ಬರ್ತಿದ್ದಾರೆ, ಬೆಂಗಳೂರು, ಸಾಕಷ್ಟು ದೂರದಿಂದ ತಾಯಿಯ ಆಶೀರ್ವಾದ ಪಡೆಯಲು, ಆ ತಾಯಿಯ ಅನುಗ್ರಹ ನೋಡಲು ಬರ್ತಾಯಿದ್ದಾರೆ.
ನಿಮ್ಮ ಹೆಸರು?
ಅಭಿಕುಮಾರ್.
ಚಿಕ್ಕಬಳ್ಳಾಪುರ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ, ಮಂಚೇನಹಳ್ಳಿ ಹೋಬಳಿ, ಕಾಮಗಾನಹಳ್ಳಿ ಗ್ರಾಮದಲ್ಲಿ ಸುಮಾರು ಹತ್ತು ವರ್ಷಗಳಿಂದ ಕಾಲದಿಂದ ಶಿಲಾಮೂರ್ತಿಗಳ ಪ್ರತಿಷ್ಠಾಪನೆ ಹಾಗೂ ಹತ್ತನೇ ವರ್ಷದ ವಾರ್ಷಿಕೋತ್ಸವ, ಅಗ್ನಿಕುಂಡ, ಮಹಾಗಣಪತಿ ಪೂಜೆ, ಪುಣ್ಯ ಸ್ವಸ್ತಿ ಪುಣ್ಯ, ನವಗ್ರಹ ಶಾಂತಿ, ಗಂಗೆ ಪೂಜೆ ಮುಂತಾದ ಕಾರ್ಯಕ್ರಮವನ್ನು ಲೋಕ ಕಲ್ಯಾಣಾರ್ಥವಾಗಿ ಮಹಾತಾಯಿಯ ಮುನೇಶ್ವರ ಸ್ವಾಮಿ ಹಾಗೂ ಗಂಗಮ್ಮ ದೇವಿ ಹಾಗೂ ದುರ್ಗಮ್ಮ ದೇವಿ, ಕಾಳಿಕಾಂಬ ಚೌಡೇಶ್ವರ ಅನುಗ್ರಹದಿಂದ ಗ್ರಾಮಸ್ಥರೆಲ್ಲರೂ ಸೇರಿ, ಗ್ರಾಮ ಭಕ್ತಾದಿಗಳು, ಸುತ್ತಮುತ್ತ ಭಕ್ತಾದಿಗಳು ಸರ್ವರು ಸೇರಿ ಲೋಕ ಕಲ್ಯಾಣಾರ್ಥವಾಗಿ ಈ ದಿನ ಒಂದು ಅಗ್ನಿಗುಂಡ ದೀಪ ಆರತಿಗಳನ್ನು ನಡೆಸ್ಕೊಂಡು ಈ ಕ್ಷೇತ್ರ ಇನ್ನಷ್ಟು ಅಭಿವೃದ್ಧಿ ಆಗಲಿ ಅಂತ ಆ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಬಂದಿರೋಂಥ ಭಕ್ತಾದಿಗಳಿಗೆ ಆಯುಷ್ ಆರೋಗ್ಯವನ್ನು ಕೊಟ್ಟು ಇನ್ನಷ್ಟು ಇಷ್ಟಾರ್ಥಗಳನ್ನು ಕೊಡಲಿ ಆ ತಾಯಿ ಅಂತ ಪ್ರಾರ್ಥನೆ ಮಾಡ್ಕೊತಾ ಇದ್ದೀರಿ. ಲೋಕ ಕಲ್ಯಾಣಾರ್ಥವಾಗಿ ಇವತ್ತು ಅಗ್ನಿಗುಂಡ ಪೂಜೆ ಎಲ್ಲ ಇಟ್ಕೊಂಡಿದ್ದೀರಿ. ಪೂಜಾರಪ್ಪನವರು ತಾತ ಮುತ್ತಾತನಿಂದ ಅವರು ತಂದೆಯವರೆಲ್ಲ ನಡ್ಸ್ಕೊಂಡೋಗಿದ್ರು. ಈಗ ಅವರು ಮಕ್ಕಳು ನಿಂತ್ಕೊಂಡು ಇದೇ ರೀತಿ ಈ ಕ್ಷೇತ್ರ ಅಭಿವೃದ್ಧಿ ಆಗಬೇಕಂತ ಹೇಳ್ಬಿಟ್ಟು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ.